ಕುರಿ ಸಾಕಾಣಿಕೆ ಮಾಡ್ತೀನಿ ಅನ್ನೋರು ದುಡ್ಡು ಇದ್ ಇದ್ದ ಮಾಡ್ಬೇಕಂತಿಲ್ಲ. ಒಬ್ಬೊಬ್ಬರು ಸಬ್ಸಿಡಿ ಮುಖಾಂತರ ಅಥವಾ ಲೋನ್ ತೊಗೊಂಡು ಮಾಡ್ಬೇಕನ್ನೋ ಅಂಥವ್ರಿಗೆ ಒಂದು ಒಳ್ಳೆಯ ಸುವರ್ಣ ಅವಕಾಶ. ಏನಪ್ಪ ಅಂತಂದ್ರೆ, ಆ, ಮೌರ್ಯ ಪಶುವೇದ ಅಕಾಡೆಮಿ, ಅರಭಾವಿ ಫೌಂಡೇಶನ್ ಮತ್ತು ಹಾಲ್ ಮತ್ತು ಉದ್ಯಮಿಗಳ ಒಕ್ಕೂಟ ಬೆಂಗಳೂರು, ಈ ಮೂರು ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ನಾವು ಕುರಿ ಸಾಕಾಣಿಕೆ ಕುರಿ ಸಾಕಾಣಿಕೆ ಬಗ್ಗೆ ಒಂದು ತರಬೇತಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ತರಬೇತಿಯಲ್ಲಿ ಈ ಲೋನ್ ಬಗ್ಗೆ P M F M ಆಗಿರ್ಬೋದು, P M E G P ಆಗಿರ್ಬೋದು, ಎನ್ ಎಲ್ ಎಮ್ ಆಗಿರ್ಬೋದು, ಈ ಮೂರು ಸಬ್ಸಿಡಿ ಸ್ಕೀಮ್ಗಳ ಬಗ್ಗೆ ಯಾವ ಹಂತದಲ್ಲಿ ಸಿಗ್ತವೆ, ಯಾವ ಥರ ನಾವು ಅಪ್ಲಿಕ್ ಅಪ್ಲಿಕೇಶನ್ ಹಾಕಬೇಕು, ಡಾಕ್ಯುಮೆಂಟ್ ರಿಕ್ವೈರ್ಮೆಂಟ್ ಏನಿರುತ್ತೆ, ಈ ಯಾವ ಹಂತದಲ್ಲಿ ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು, ಎಷ್ಟು ದಿನಕ್ಕೆ ಆಗ್ತವೆ, ಎಲ್ಲ ಪರಿಪೂರ್ಣ ಮಾಹಿತಿಯನ್ನು ಕೊಡ್ತೇವೆ. ಜೊತೆಗೆ ನಿಮಗೆ ಸವಲತ್ತುಗಳು ಏನಾರು ಬೇಕಪ್ಪ ಅಂತಂದ್ರೆ ಅದನ್ನು ಮಾಡಿಕೊಡೋ ಜವಾಬ್ದಾರಿ ಕೂಡ ನಾವು ಹೊರ್ತೀವಿ. ಅಂದರೆ ಇವತ್ತು ನಿಮಗೆ ತರಬೇತಿ ಪ್ರಮಾಣ ಪತ್ರ ಆಗಿರ್ಬೋದು ಅಥವಾ ಡಿ ಪಿ ಆರ್, ಅಂದರೆ ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ಏನು ಹೋಗುತ್ತೋ ಆ ಪ್ರತಿ ಹಂತದಲ್ಲೂ ಕೂಡ ನಿಮ್ಮ ಜೊತೆಗಿದ್ದು ನಿಮ್ಮ ಒಂದು ಆ, ಒಂದು ಏಳಿಗೆಗೆ ನಾವು ಸಹಕಾರಿಯಾಗ್ತೀವಿ. ಜೊತೆಗೆ P M F M ಎಯಲ್ಲಿ ಆಹಾರ ಸಂಸ್ಕರಣಾ ಘಟಕ ಇದೆ, ಸೈಲೇಜ್ ಮಷಿನ್ ಆಗಿರ್ಬೋದು, ಅಂದರೆ ಆಹಾರದ ಆ, ಆಹಾರ ಒಳಗೊಂಡಂಥ ಎಲ್ಲ ಪದಾರ್ಥಗಳನ್ನು, ಅಂದ್ರೆ ಆ, ಸಂಸ್ಥೆ ಅಂದ್ರೆ ಘಟಕಗಳನ್ನು ನೀವು ಅದರಲ್ಲಿ ತೊಗೋಬೋದು. ಅದನ್ನು ಕೂಡ ಯಾರು ಗಿರಣಿ ಆಗಿರ್ಬೋದು ಅಥವಾ ಸೈಲೇಜ್ ಮಷಿನ್ ಆಗಿರ್ಬೋದು, ಬೇರೆ ಬೇರೆ ವಿವಿಧ ಹಂತದಲ್ಲಿ ಯಾರಿಗೆ ಏನು ಬೇಕು ಪ್ರತಿಯೊಂದನ್ನು, ಆ, ಕುರಿ ಸಾಕಾಣಿಕೆ ಒಂದೇ ಅನ್ಬೇಡ್ರಿ. ನೀವು ನಮ್ಮ ಒಂದು ತರಬೇತಿ ಕಾರ್ಯಕ್ರಮದಲ್ಲಿ ಎಲ್ಲ ರೀತಿಯ P M F M ಒಳಗೆ ಎಷ್ಟು ಸವಲತ್ತುಗಳು ಬರ್ತಾವೆ ಎಲ್ಲದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ಆಮೇಲೆ P M E G P ಅಂದರೆ ಪಿ ಎಮ್ ಇ ಜಿ ಪಿಯಲ್ಲಿ ಕುರಿ ಸಾಕಾಣಿಕೆ ಇದೆ, ಹೈನುಗಾರಿಕೆ ಇದೆ. ಬಟ್ ಇಲ್ಲಿ ಪಿ ಎಮ್ ಇ ಜಿ ಪಿಯಲ್ಲಿ ಮೂವತ್ತೈದು ಪರ್ಸೆಂಟ್ ಸಬ್ಸಿಡಿಯನ್ನು ಪಡಿಬೋದು ನಾವು. P M F M ಮತ್ತು ಎನ್ ಎಲ್ ಎಮ್ ಅಲ್ಲಿ ಐವತ್ತು ಪರ್ಸೆಂಟೇಜ್ ಸಬ್ಸಿಡಿಯನ್ನು ತೊಗೋಬೋದು. ಸೊ ಹೀಗಾಗಿ ಈ ಎಷ್ಟು ಪ್ರಮಾಣದಾಗ ಹೆಂಗಿದೆ, ಏನಿದೆ, ಎಲ್ಲ ಒಂದು ಪ್ರತಿಯೊಂದು ಮಾಹಿತಿಯನ್ನು ಈ ತರಬೇತಿಯಲ್ಲಿ ನಾವು ಕೊಡ್ತೀವಿ. ಸೊ ಹೀಗಾಗಿ ಈ ಒಂದು ತರಬೇತಿಯ ಸದುಪಯೋಗವನ್ನು ಎಲ್ಲ ಕುರಿಗಾಯಿಗಳು, ಎಲ್ಲ ರೈತರು, ನಮ್ಮ ಸುತ್ತಮುತ್ತಲಿರುವಂಥ ಎಲ್ಲ ಬಾಂಧವರು ಬಂದು ಇದರ ಉಪಯೋಗನ ತಗೊಳ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ. ಧನ್ಯವಾದಗಳು.